ಎಲ್ಲರೂ ಫ್ರೀಯಾಗಿ ಹಿಂಗೆ ಮಾತಾಡ್ತಾ ಇದ್ದಾರೆ.
ನೋಡು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ
ಹ್ಮ್.
ಟೈಟ್ಲ್ ಹಾಕಿದೀನಿ. ಬಟ್ ಒಬ್ರು ಮಾತಾಡಿಲ್ಲ. ಈಗ ಅಪ್ಪು ಮಾತಾಡ್ತಾರೆ ಅದ್ರ ಬಗ್ಗೆ.
ಅದು ಹೌದಾ, ಮಾತಾಡ್ಲಿ ಬಿಡು, ಅವನೇ ಮಾತಾಡ್ಲಿ, ಅವನಿಂದನೇ ಸ್ಟಾರ್ಟ್ ಆಗ್ಲಿ ಇರು.
ಎಸ್ ಅಪ್ಪು, ಶುರು ಮಾಡು ನಮ್ಮ ಟೈಟಲ್ ಬಗ್ಗೆ ಹಾಗೆ ಟಾಪಿಕ್ ಬಗ್ಗೆ ನಿನ್ನಿಂದನೇ ಉದ್ಘಾಟನೆ ಆಗ್ಲಿ.
ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ, ಗಾಯವ ಮಾಡಿದೆ ಕನಸು ಹಾಗೆ ಸುಮ್ಮನೆ, ಮೋಹದಲ್ಲಿ ಬೀಳುವ ಭಾವನೆ ಈಗ ತಾನೇ ಬಂದಿದೆ ನೀಡದೆ ಸೂಚನೆ. ನಾವು ಡಿಗ್ರಿಯಲ್ಲಿ ಮಾಡಿರೋ ಡ್ಯಾನ್ಸ್ ಇದು ಸಾಂಗಿಗೆ.
ಹೌದಾ? Very nice. ಅಕ್ಕ, ಕಾಲೇಜ್ ಡೇಸ್ ಅಥವಾ ಸ್ಕೂಲ್ ಲೈಫ್, ಕಾಲೇಜ್ ಲೈಫ್ ಇಬ್ರು ಶೇರ್ ಮಾಡೋಣ. ನೀನ್ ಸ್ಟಾರ್ಟ್ ಮಾಡು.
ನಿನ್ ಹಾ ಹೇಳು.
ನಿನ್ ಕಾಲೇಜ್ ಅಥವಾ ಸ್ಕೂಲ್ ಡೇಸ್ ಹೇಗಿತ್ತು?
ಕಾಲೇಜ್ ಡೇಸ್ ಅಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ಅಂತ ಬಂದ್ಬಿಟ್ರೆ ನನ್ನೇ ಎತ್ತರು, ಪಾಟೀಲ್ ಎಲ್ಲಿದ್ದಾಳೆ ಅಂತ.
ಹ್ಮ್ ಹ್ಮ್
ನೆಕ್ಸ್ಟ್ ನಾನೇ ಲೀಡರು.
ಹ್ಮ್
ಆಲ್ಮೋಸ್ಟ್ ಒಂದು ಸುಮಾರು ಒಂದ್ ನಾಲ್ಕೈದು ಕಾಲೇಜ್ ಸ್ಕೂಲ್ಸ್ಗೆಲ್ಲ ಕೊರಿಯೋಗ್ರಾಫರ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಚೆನ್ನಾಗಿತ್ತು, ಮರಿಯಕ್ ಆಗಲ್ಲ ವೀಣಾ. ಕೆಲವೊಂದು ಆ ಸಾಂಗ್ಸ್ ನೋಡ್ತೇವಲ್ಲ, ನೋಡಿದ ತಕ್ಷಣ ನೆನಪು, ಅಯ್ಯೋ ನಾನು ಇದು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಡ್ಯಾನ್ಸ್ ಮಾಡಿರೋದು, ಇದು 10th standard ಅಲ್ಲಿ ಡ್ಯಾನ್ಸ್ ಮಾಡಿರೋದು.
ಅಂದ್ರೆ ಕ್ಲಾಸಿಕಲ್ ಡ್ಯಾನ್ಸಾ?
ಕ್ಲಾಸಿಕ್, ಆಮೇಲೆ ಮೆಲೋಡಿದಾಗ್ಲಿ,
ಹ್ಮ್ ಹ್ಮ್
ಆಮೇಲೆ ತುಂಬಾ ರೊಮ್ಯಾಂಟಿಕ್ ಸಾಂಗ್ಸ್ ಆಗ್ಲಿ.
ಹ್ಮ್.
ಚೆನ್ನಾಗ್ ಮಾಡಿದೇನೆ.
Same to you.
Anita ಒಬ್ಳಿದ್ಲು, ನನ್ ಫ್ರೆಂಡ್ ಅನಿತಾ.
ಹ್ಮ್ ಹ್ಮ್
ಅವಳು ಕೂಡ ಜಾಯಿನ್ ಆಗ್ತಿದ್ಲು. ಆಮೇಲೆ ಇಬ್ರು ಬರ್ತೀವಿ ಡಬ್ಬಾಂಗ್ ಕುಚ್ಚಿ ಸಾಂಗ್ಸ್ಗೆ ಡ್ಯಾನ್ಸ್ ಹಾಕಿರೋ ಸ್ಟೆಪ್ಸ್ ಜಾಸ್ತಿ.
ಹ್ಮ್.
ಟಾಪಿಕ್ ಏನು ಮೇಡಮ್ ಅಂತ ಅಪ್ಪು ಕೇಳ್ತಾ ಇದ್ದಾನೆ ನೋಡು ವೀಣಾ.
ಟಾಪಿಕ್ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಸೊ ನಮ್ಮಿಬ್ರಿಗೆ ಅದು ಹೇಳ್ ಮಾಡಿಸ್ದಂಗೆ ಸೂಟ್ ಆಗುತ್ತೆ ಅಲ್ವೇನೆ?
ಹ್ಮ್.
ಮಾತು ಬಂದವನು ಯಾವತ್ತೂ ಮನಸ್ತಾಪ ಇಟ್ಕೊಳಲ್ಲ, ಹಾಗೆ ಜಗಳನು ಕೂಡ ಬೇಗ ಬಡಬಡ ಅಂತ ಜಗಳಾಡಿ ಸುಮ್ನಾಗ್ಬಿಡ್ತಾನೆ ಅಲ್ವಾ ಆಶಕ?
ಹೌದು.
ಬಟ್ ಹಿಂದೊಂದು ಮುಂದೊಂದು ಮಾತ್ರ ಗೊತ್ತಿರಲ್ಲ.
ಯಾರು ಬನ್ನಿ ನನ್ನ ಗೆಳೆಯರೇ, ಬನ್ನಿ ನನ್ನ ಗೆಳತಿಯರೇ, ಗೆಳೆಯರೇ ನನ್ನ ಗೆಳತಿಯರೇ,
ಸಾರಿ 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 ಸಾರಿ. ಹಾ, ಬಾಬಾ ಬಾಬಾ, ನಾನು ಮ್ಯೂಸಿಕ್ ಹಾಕ್ತಿದ್ದೀನಿ, ನೀನ್ ಸಾಂಗ್ ಹೇಳು.
ಗೆಳೆಯರೇ ನನ್ನ ಗೆಳತಿಯರೇ.
ಟಡನ್ ಟಡನ್ ಲಾಲ ಲಾಲ.
ಕಲೆಯಿತು ಆ ಬೇಸಿಗೆ, ಅರಳಿತು ಹೂ ಮಲ್ಲಿಗೆ, ಹೋಗೋಣ ಕಾಲೇಜಿಗೆ, thanks ಹೇಳಿ ಗೆ ಗೆಳೆಯರೇ,
ವಾ, ಲಾ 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 ಲಾ.
ನನ್ನ ಗೆಳತಿಯರೇ,
ಬಾಬಾ ಬಾಬಾ.
ಗೆಳೆಯರೇ. ಇಬ್ರೇ ಇದಾರೆ ಕಣೆ, ಅವ್ರ ಹೈಡಲ್ಲಿ ಯಾರದಾರೋ ಏನೋ, ಒಂದಿಟ್ಟು ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಪರವಾಗಿಲ್ಲ, ನಾವಿಬ್ರೇ ಎಂಜಾಯ್ ಮಾಡೋಣ.
ಹ್ಮ್ ಹ್ಮ್.
ಕೇಳಿಸ್ಕೊಂಡು ಅವ್ರು ಕೂಡ ಎಂಜಾಯ್ ಮಾಡ್ಲಿ. ಹೇಳು.
ನೋಡೋಣ ಇರು, ಮತ್ತೆ ಯಾವ್ದಾದ್ರು ಜೋಶ್ ಇರೋ ಸಾಂಗ್ಸ್ ಬೇಕಲ್ಲ.
ಜೋಶ್ ಇರೋದೆಲ್ಲ
ಹ್ಮ್.
ಜೋಶ್ ಜೋಶ್. ಈಗ ಅಪ್ಪು ಬರ್ತಾನೆ ನೋಡಿ ಸಾಂಗ್ ಹೇಳಿದ್ರೆ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು. ಅಪ್ಪು ಪಿಂಕ್ ಹುಡುಗಿಗೆ ಸಾಂಗ್ ಡೆಡಿಕೇಟ್ ಮಾಡ್ತೇವೆ ಕಣ, ಹುಡುಕು ಎಲ್ಲದಾಳೆ ನೋಡು.
ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೀಯ ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ತುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆ ಗತ್ತೋದು, ಗುಂಡಣ್ಣ ಗುಂಡಣ್ಣ ತುಂಬಾ ತುಂಬಾ ಫ್ರೆಂಡ್ ಅಣ್ಣ. ಅಪ್ಪು ನಿನ್ಗೆ ಇದು.
ಓನರ್ ಅವರು ಸ್ಕೂಲ್ ಕಾಲೇಜ್ ಸ್ಟೋರಿ ಕೇಳಿ ನೀವು ಎಸ್ಕೇಪ್ ಆದ್ರೆ SMR ಬಿಡು.